ಪಾವಗಡ ತಾಲೂಕಿನ ವೈಎನ್ ಹೊಸಕೋಟೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆ ಆವರಣದಲ್ಲಿ ಕ್ಲಸ್ಟರ್ನ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳ ಪ್ರತಿಭಾ ಕಾರಂಜಿ ಕಲೋತ್ಸವವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಭರತನಾಟ್ಯ, ರಂಗೋಲಿ ಬಿಡಿಸುವುದು, ದೇಶಭಕ್ತಿ ಗೀತೆ, ಜಾನಪದ ಗೀತೆ, ಚಿತ್ರಕಲೆ, ಪ್ರಬಂಧ ರಚನೆ, ನೃತ್ಯ ಸೇರಿದಂತೆ ವಿವಿಧ ಸ್ಪರ್ಧೆಗಳಲ್ಲಿ ವಿದ್ಯಾರ್ಥಿಗಳು ಪ್ರತಿಭೆಯನ್ನ ಪ್ರದರ್ಶಿಸಿದರು. ಹಾಗೂ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ವಿಭಾಗ ಮಟ್ಟದ ಕ್ರೀಡಾಕೂಟದಲ್ಲಿ ಜಯಶೀಲರಾಗಿರುವ ಬಾಲಕರ ಶಾಲೆಯ ವಿದ್ಯಾರ್ಥಿಗಳಿಗೆ ಮತ್ತು ತರಬೇತುದಾರ ಶಿಕ್ಷಕರಾದ ಎ ಮಾರಣ್ಣರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವರ್ಗಾವಣೆಯಿಂದ ಬೇರೆಡೆ ಹೋಗಿರುವ ಸಿಆರ್ಪಿ ಬಂಗಾರಲಿಂಗವರನ್ನ ವೇದಿಕೆಯಲ್ಲಿ ಶಿಕ್ಷಕರ ವತಿಯಿಂದ ಸನ್ಮಾನಿಸಿ ಬೀಳ್ಕೊಡುಗೆ ನೀಡಲಾಯಿತು ಹಾಗೂ ನೂತನ ಸಿಆರ್ಪಿ ಆದ ಆರ್ ಶ್ರೀನಿವಾಸ್ ರವರಿಗೆ ಸ್ವಾಗತ ಕೋರಲಾಯಿತು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಸೋಮಶೇಖರ್, ಸತ್ಯನಾರಾಯಣ ರೆಡ್ಡಿ, ತಿರುಮಲೇಶ್, ಪರಮೇಶ್, ಶಿವಯ್ಯ, ತಿಪ್ಪೇಸ್ವಾಮಿ, ಹನುಮಂತರಾಯಪ್ಪ, ಮಾಲತಿ, ಕೌಸಲ್ಯಮ್ಮ, ನಾಗಲತಾ, ಬಿಎಚ್ ಗೌಡ, ತಿಮ್ಮರಾಜು, ಶಾಂತಕುಮಾರ್, ಶ್ರೀನಿವಾಸ ನಾಯ್ಕ್, ಸಂತೋಷ್ ಕುಮಾರ್ ಇತರರು ಇದ್ದರು. ವರದಿ ನಂದೀಶ್ ನಾಯ್ಕ್, ಪಾವಗಡ, ಶ್ರೀ ಟಿವಿ ನ್ಯೂಸ್.
ಮಕ್ಕಳು ತುಂಬ ಚೆನ್ನಾಗಿ ನಿಮಗೆ ಯಾವ ಯಾವ ಚಟುವಟಿಕೆಗಳು ಕೊಟ್ಟಿರ್ತಾರೋ ಆ ಚಟುವಟಿಕೆಗಳಲ್ಲಿ ಉತ್ತಮ ರೀತಿಗೆ ತಾವು ಪ್ರದರ್ಶನವನ್ನು ನೀಡಬೇಕು ಅಂತೇಳಿ ಹೇಳ್ತಾ, ಮತ್ತೊಮ್ಮೆ ಎಲ್ಲ ತೀರ್ಪುಗಾರರು ಸಹ ಒಳ್ಳೆಯ ರೀತಿಯಲ್ಲಿ ತೀರ್ಪನ್ನು ನೀಡಬೇಕು. ಈಗಾಗಲೇ ಹೇಳಿದ್ರು, ನಮ್ಮ ಮಕ್ಕಳು ನಿಮ್ಮ ಇಲ್ಲಿರೋವೆಲ್ಲ ನಮ್ಮ ಮಕ್ಕಳೇನೆ, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ಸಹ ನಮ್ಮ ಮಕ್ಕಳು ಅಂತ ಹೇಳಿ ತಿಳ್ಕೊಂಡು ನಿಜವಾದ ಪ್ರತಿಭೆಗೆ ನಾವು ಗೌರವವನ್ನು ಕೊಟ್ಟು, ಯಾಕಂದರೆ ಆ ಪ್ರತಿಭೆಗಳನ್ನು ನಾವು ಇನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಬೇಕಾಗಿದೆ. ನಾವಿಲ್ಲೇ ಚೀಟುವಂತಹ ಒಂದು ಅಭ್ಯಾಸ ನಮ್ಗೆ ಯಾರಿಗೂ ಬೇಡ. ಹಾಗಾಗಿ ಸುಮಾರು ದಿನಗಳಿಂದ ನಾನು ಇಲ್ಲಿ ಬಂದು 6 ವರ್ಷದಿಂದ ಸಹ ಆ ಕಾರ್ಯಕ್ರಮ ಯಾರು ನಡೆದಿಲ್ಲ, ಚೆನ್ನಾಗೇ ಮಾಡಿದ್ದಾರೆ. ಯಾರಿಗೆ ಯಾರು ಮೋಸಗಳು ಮಾಡೋದು, ಅನ್ಯಾಯ ಮಾಡೋದು ಆಗಿಲ್ಲ. ಅದು ಯಾರು ಸಹ ಆ ರೀತಿ ಮಾಡುವಂಥ ಮನಸ್ಥಿತಿ ಇರುವಂಥ ಶಿಕ್ಷಕರು ಇಡೀ ನಮ್ಮ ಕ್ಲಸ್ಟರಲ್ಲೇ ಇಲ್ಲ. ಮತ್ತೊಂದು ವಿಶೇಷವಾಗಿ ನಮ್ಮ ಬಂಗಾರಲಿಂಗಮ್ಮರವರು 5 ವರ್ಷಗಳ ಕಾಲ ಎಲ್ಲ ಶಿಕ್ಷಕರ ಅಚ್ಚುಮೆಚ್ಚಿನ CRPಗಳಾಗಿ ಕರ್ತವ್ಯವನ್ನು ನಿರ್ವಹಿಸಿದ.
ಶಿಕ್ಷಕರೇ, ಮಕ್ಕಳೇ ಮತ್ತೆ ಅತಿಥಿ ಶಿಕ್ಷಕರೇ, ಈ ಪ್ರತಿಭಾ ಕಾರಂಜಿ ಅಂತಕ್ಕಂಥದ್ದು ಒಂದು ಪ್ರತಿಭೆಯನ್ನ ಅನಾವರಣಗೊಳಿಸ್ತಕ್ಕಂಥ ಒಂದು ವೇದಿಕೆ. ನಮ್ಮ ಸರ್ಕಾರ, ಘನ ಸರ್ಕಾರ ಕೊಟ್ಟಿರ್ತಕ್ಕಂಥ ಒಂದು ವೇದಿಕೆ ಇದು. ಮಕ್ಕಳಲ್ಲಿ ಸುಪ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನ ಆ ನಾಲ್ಕು ಗೋಡೆಗಳ ಮಧ್ಯೆ ಬೆಳೆಸಿ ಅದನ್ನ ಅನಾವರಣ ಮಾಡ್ತಕ್ಕಂಥ ಒಂದು ವೇದಿಕೆಯನ್ನಾಗಿ ಬಳಸ್ಕೋಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಮಾಡಿರ್ತಕ್ಕಂಥದ್ದು. ಪ್ರತಿಯೊಬ್ಬರಲ್ಲೂ ಸಹ ಒಂದೊಂದು ರೀತಿಯಾಗಿರ್ತಕ್ಕಂಥ ಪ್ರತಿಭೆ ಅಂತಕ್ಕಂಥದ್ದು ಇರುತ್ತೆ. ಒಬ್ಬರಲ್ಲಿ ಚಿತ್ರಕಲೆ, ಒಬ್ಬರಲ್ಲಿ ಮಾತುಗಾರಿಕೆ, ಒಬ್ಬರಲ್ಲಿ ಏನೋ ವಿಚಾರ ಮಂಡನೆ ಮತ್ತೆ ಜ್ಞಾನ, ಎಲ್ಲದರಲ್ಲೂ ಸಹ ಇರ್ತಕ್ಕಂಥ ಒಂದು ಪ್ರತಿಭೆಯನ್ನ ಅದನ್ನ ಶಾಲೆಗಳಲ್ಲಿ ಪೋಷಣೆ ಮಾಡಿ ಇಲ್ಲಿ ಆ ಒಂದು ಪ್ರತಿಭೆಯನ್ನ ಅನಾವರಣ ಮಾಡಿ ಅದಕ್ಕೆ ಒಂದು ಬೆಲೆಯನ್ನ ಕಟ್ತಕ್ಕಂಥ.